ಸ್ವಲ್ಪ ಈ ಕಡೆ.
ಒಳಗೆ ಹೋಗ್ತೀರಾ? ಮ ನಿಂತ ಜಾಗ ಸ್ವಲ್ಪ ದಾರಿ ಮೇಡಮ್. ನಾನು ಸೀರಿಯಸ್ ಆಗಿ ಹೇಳ್ತೀನಿ, ಇವರು ಅಡ್ಡ ಅವರೇ ನನಗೆ. ಸ್ವಲ್ಪ ಸರಿ.
ಇಲ್ಲ, ಆಯ್ತು, ಒಂದು ನಿಮಿಷ ಮಾಫಾಯಿಂಗ್ ಮಾಫಾಯಿಂಗ್ ಮಾಡ್ತಾರೆ ಲಾಸ್ಟ್ ಇನ್ನು ಸೀಲ್ ಮಾಡ್ಬೇಕಷ್ಟೇ.
ಯೂಶ್ವಲಿ ನಾನು ಯಾವತ್ತು ಫಸ್ಟ್ ವೋಟ್ ಮಾಡೋಕ್ಕೆ ಹೋಗ್ತೀನಿ.
ಮುಂದೆ ನಿಂತ್ಕೊಂಡು ಶಾಡ ಬೀಳ್ತೈತೆ ನಿನ್ನ ಕೈಲಿ.
ನಾನು ಹೋಗಲಿಕ್ಕೆ ಮೊದಲೇ ಯಾರು ನಿಂತಿದ್ರೆ ನಾನು ಕ್ಯೂಯಲ್ಲೇ ನಿಲ್ತೀನಿ. ನಾನೇನು ಬನ್ನಿ ಬನ್ನಿ ಸರ್ ಮುಂದೆ ಹೋಗಿ ಅಂತ ಹೇಳ್ತಾರೆ, ಆದರೂ ಕೂಡ ನಾನು ಅದನ್ನು ಮಾಡಲ್ಲ.
ಮನೆ ನನ್ನ ಕೈ ಅಡ್ಡ ಫುಲ್ ಕಂಪ್ಲೇಂಟ್.
ಆದರೆ ಇವತ್ತು ನಾನು ಆರು ನಲವತ್ತೈದಕ್ಕೆ ಕುಟುಂಬ ಸಮೇತ ಬಂದು ಇಡೀ ಕ್ಷೇತ್ರವ್ಯಾಪಿ ಪ್ರವಾಸ ಮಾಡಬೇಕು.
ಏ ಮೊಬೈಲ್ ಇಳಿಸಣ.
ಇನ್ನು ಎಂಟು ವಿಧಾನಸಭಾ ಕ್ಷೇತ್ರಗಳಿಗೂ ಕೆಲವು ಸೆಂಟ್ರಿಗೆ ಹೋಗಿ ನಮ್ಮ ಮತದಾರರನ್ನು ಮತ್ತು ಕಾರ್ಯಕರ್ತರನ್ನ ಭೇಟಿ ಆಗುವಂಥ ಕೆಲಸ ಇದೆ. ಅದಕ್ಕಾಗಿ ಪ್ರಥಮ ವೋಟ್ ಮಾಡಿ ಈಗ ಇಲ್ಲಿಂದ ಹೊರಡ್ತಾ ಇದ್ದೀನಿ.
ಸರ್, ಬೆಂಗಳೂರು ನಾಗರಿಕರಿಗೆ ಏನು ಕರೆ ಕೊಡ್ತೀರಿ ಬಂದು ಮತಗಟ್ಟೆಗೆ ಮತದಾನ?
ನಾನು ಇಷ್ಟೇ ಕೇಳ್ತಾ ಇರುವಂಥದ್ದು, ಬಂದು ಮತದಾನ ಮಾಡಿ. ನೀವು ಅದು ಸೆಲೆಕ್ಷನು ಮತ್ತೊಂದು ಅದೆಲ್ಲ ನಿಮಗೆ ಬಿಟ್ಟಿರುವಂಥದ್ದು. ಒಬ್ಬ ವಿದ್ಯಾವಂತ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮತದಾನ ಮಾಡಿಲ್ಲ ಅಂತ ಹೇಳಿದರೆ ಪ್ರಾಯಶಃ ಆ ಡೆಮಾಕ್ರಸಿಗೆ ಗೌರವ ಬರಲ್ಲ. ಆದ ಕಾರಣ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡಿರೋ ಮತಗಟ್ಟೆಗೆ ಬಂದು ಮತ ಚಲಾಯಿಸಿ. ಒಂದು ಅಪವಾದ ಇದೆ ಬ್ಯಾಂಗ್ಳೂರಿನಲ್ಲಿ, ಬ್ಯಾಂಗ್ಳೂರಿನ ಜನ ಅದು ಕೂಡ ವಿಶೇಷವಾಗಿ ವಿದ್ಯಾವಂತರು ಮತದಾನಕ್ಕೆ ಬರೋದಿಲ್ಲ ಅಂತ ಹೇಳುವಂಥ ಅಪವಾದ ಇದೆ. ಆ ಅಪವಾದದಿಂದ ನಾವು ಹೊರಗೆ ಬರುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂಥೇಳಿ ನಾನು ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿಕೊಂಡಿದ್ದೀನಿ. ಮತದಾನ ಅದೊಂದು ನಮ್ಮ ಜನ್ಮಸಿದ್ಧ ಹಕ್ಕು ಇದ್ದಾಗೆ. ಆದ ಕಾರಣ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಚಲಾಯಿಸಿದರೆ ದೇಶದ ಆ ಆ ಒಂದು ಪ್ರಜಾತಂತ್ರ ವ್ಯವಸ್ಥೆಗೆ ಮೌಲ್ಯ ಬರುತ್ತೆ ಅಂತ ನಾನು ಹೇಳುವಂಥದ್ದು.
ಇಲ್ಲ, ಕೇವಲ ಸೋಷಿಯಲ್ ಮೀಡಿಯಾ ಯುವಕರು ಇರ್ತಾರೆ, ಹೊರಗಡೆ ಬರೋದಿಲ್ಲ.
ಇಲ್ಲ, ಈ ಬಾರಿ ಯುವಕರಂತೂ ನೈಂಟಿ ನೈನ್ ಪರ್ಸೆಂಟ್ ಯುವಕರು ಈ ಸರಿ ಮತದಾನ ಮಾಡ್ತಾರೆ. ಒಂದೇ ಒಂದು ಕಾರಣಕ್ಕಾಗಿ, ಪ್ರಥಮ ಬಾರಿಗೆ ಆ ಒಂದು ಪ್ಯಾಟ್ರಿಯಾಟಿಕ್ ಅಂದರೆ ದೇಶದ ಬಗ್ಗೆ ಒಂದು ಅಭಿಮಾನ, ಸ್ವಾಭಿಮಾನ ಬರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಬಂದಿರುವಂಥದ್ದು ನಾವು ಕಂಡಿದ್ದೇವೆ. ದೇಶ ಉಳಿದ್ರೆ ನಾವು ಉಳಿತೇವೆ ಅಂತ ಹೇಳುವಂಥ ಮಾನಸಿಕತೆ ಬಂದಿದೆ. ಹಿಂದೆ ಆಗಿ ಹಾಗಿರಲಿಲ್ಲ, ನಾವು ಉಳಿದ್ರೆ ಮತ್ತೆ ದೇಶ ಉಳಿಸ್ತೇವೆ ಅಂತ ಹೇಳುವಂಥ ಒಂದು ಸಂದೇಶಗಳಿತ್ತು. ಈಗ ಅದಕ್ಕೆ ತದ್ವಿರುದ್ಧವಾಗಿ ದೇಶ ಉಳಿದ್ರೆ ನಾವು ಉಳಿತೇವೆ ಅಂತ ಹೇಳುವಂಥದ್ದು. ಆದ ಕಾರಣ ದೇಶದ ಬಗ್ಗೆ ಗೌರವ ಇಟ್ಟುಕೊಂಡು ಕೆಲಸ ಮಾಡುವಂಥವ್ರ ಸಂಖ್ಯೆ, ಸ್ಪೆಷಲಿ ಯುವಕರಂತೂ ಈಗ ಸುಮಾರು ಹತ್ರ ಹತ್ರ ಎಂಟು ಪಾಯಿಂಟ್ ಏಳು ಕೋಟಿ ಹೊಸ ಮತದಾರರಿದ್ದಾರೆ. ನನಗೆ ಅನಿಸ್ತದೆ ಎಂಟು ಕೋಟಿ ಮತದಾನ ಎಂಟು ಪಾಯಿಂಟ್ ಏಳು ಕೋಟಿಯಲ್ಲಿ ಆಗೇ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗೆ.
Yes, thank you sir, thank you.